ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu at creation. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಕ್ಕಿಂತ ಮುಂಚೆ ಇಪ್ಪತ್ತೈದು ವಿಚಾರಗಳ ಅವಲೋಕನದಲ್ಲಿ ಇವತ್ತಿನ ದಿನ ಇಪ್ಪತ್ತ್ಮೂರನೇ ದಿನ ಆಗಿರುತ್ತೆ. ಇವತ್ತಿನ ಕಾನ್ಸೆಪ್ಟ್ ಏನು ಅಂತ ಹೇಳಿದರೆ, ನಮ್ಮ ಜೀವನಕ್ಕೆ ಬೇಕಾಗಿರುವಂಥ ಅತ್ಯಮೂಲ್ಯ ನುಡಿಗಳು. ಯಾರು ಏನೋ ಅಂದುಕೊಳ್ಳುತ್ತಾರೆ ಅಂತ ಹೆದರಿ ನೀ ಬದುಕಬೇಡ. ಆಡಿಕೊಳ್ಳುವವರು ಯಾರೇ ಬಂದು ನಮ್ಮ ಜೀವನವನ್ನು ನಡೆಸುವುದಿಲ್ಲ. ನಮ್ಮ ಜೀವನವನ್ನು ನಾವೇ ನಡೆಸಬೇಕು. ಅವಕಾಶ ಸಿಕ್ಕಾಗ ಮೈಮುರಿದು ದುಡಿದು ಬಿಡಿ. ಯಾರಿಗೆ ಗೊತ್ತು, ಅದೃಷ್ಟ ಕೈಕೊಟ್ಟಾಗ ನೀವು ಮಾಡಿದ ಒಳ್ಳೆಯ ಕೆಲಸಗಳು ನಿಮ್ಮ ಕೈ ಹಿಡಿಯುತ್ತವೆ. ತೀರ್ಪುಗಾರ ಮೇಲಿದ್ದಾನೆ, ನಾವು ಬರೀ ಆಟಗಾರರಷ್ಟೇ. ನಮ್ಮ ಗಮನ ಏನೇ ಇದ್ರೂ ಆಟದ ಮೇಲೆ ಮಾತ್ರ ಇರಬೇಕು. ಒಬ್ಬ ಮನುಷ್ಯ ಬೆಳೆಯಬೇಕೆಂದರೆ ಮಿತ್ರ ಎದೆಯಲ್ಲಿರಬೇಕು, ಶತ್ರು ಎದುರಲ್ಲಿರಬೇಕು. ಸಾಧನೆಯ ಗೆಲುವು ದುಡಿಯುವ ಕೈಗಳಿಂದ ಬರುತ್ತದೆಯೇ ಹೊರತು ಅಂಗೈಯ ಅದೃಷ್ಟದ ರೇಖೆಗಳಿಂದಲ್ಲ. ಬೆಲೆಯಿಲ್ಲದ ಜಾಗದಲ್ಲಿ ನೆಲೆಯಾಗಿ ನಿಲ್ಲಬೇಡ. ಸಾವಿಗೂ ನೋವಿಗೂ ಒಂದಕ್ಷರದ ವ್ಯತ್ಯಾಸ ಅಷ್ಟೇ. ಸಾವು ಒಂದೇ ಸಲ ಕೊಂದರೆ ನೋವು ಪ್ರತಿಕ್ಷಣ ಕೊಲ್ಲುತ್ತದೆ. ಬದುಕು ಎನ್ನುವ ಪುಸ್ತಕದಲ್ಲಿ ದೇವರು ಮೊದಲನೇ ಪುಟದಲ್ಲಿ ಜನನ, ಕೊನೆಯ ಪುಟದಲ್ಲಿ ಮರಣವನ್ನು ಬರೆದಿಡುತ್ತಾನೆ. ಆದರೆ ಮಧ್ಯದಲ್ಲಿ ಖಾಲಿ ಪುಟಗಳನ್ನು ಹಾಗೆಯೇ ಬಿಟ್ಟಿರುತ್ತಾನೆ. ಏಕೆಂದರೆ ಅಲ್ಲಿ ನೋವು, ನಲಿವು ಮತ್ತು ಗೆಲುವು ನಾವೇ ಬರೆದುಕೊಳ್ಳಲೆಂದು. ವೈಫಲ್ಯದಿಂದ ಹಾದು ಹೋಗದೆ ಯಶಸ್ಸನ್ನು ಸಾಧಿಸಲು ಸಾಧ್ಯವಿಲ್ಲ. ಸೋಲು ಗೆಲುವಿನ ಸೋಪಾನವಾಗಿದೆ. ನೀವು ಸಕಾರಾತ್ಮಕ ಮನಸ್ಥಿತಿಯನ್ನು ಹೊಂದಿದ್ದರೆ ನೀವು ಯಾವುದೇ ಸಂದರ್ಶನದಲ್ಲಿ ಯಶಸ್ವಿಯಾಗಬಹುದು. ಈ ಪಾಸಿಟಿವ್ ಮೈಂಡ್ಸೆಟ್ಟಿನಿಂದ ಯಾವುದೇ ಕೆಲಸವನ್ನು ನೀವು ಮಾಡ್ತಾ ಹೋದರೂ ಕೂಡ ಅದು ಯಶಸ್ಸು ಖಂಡಿತ. ಯಶಸ್ಸಿನ ಒಂದು ಬುನಾದಿಯೇ ಸಕಾರಾತ್ಮಕ ಯೋಚನೆ ಮತ್ತು ಆಲೋಚನೆ ಆಗಿರುತ್ತದೆ. ನಿಮ್ಮ ನಕಾರಾತ್ಮಕ ಆಲೋಚನೆಗಳನ್ನು ಸಕಾರಾತ್ಮಕವಾಗಿ ಬದಲಾಯಿಸಿದಾಗ ಮಾತ್ರ ನೀವು ಉತ್ತಮ ಫಲಿತಾಂಶಗಳನ್ನು ಹೊಂದಲು ಪ್ರಾರಂಭಿಸುತ್ತೀರಿ. ಈ ನೆಗೆಟಿವ್ ಥಾಟ್ಸನ್ನು ಕ್ರಮೇಣವಾಗಿ ಪ್ರತಿ ಕ್ಷಣವೂ ಕೂಡ, ಪ್ರತಿ ಹಂತದಲ್ಲೂ ಕೂಡ ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಿನೊಂದಿಗೆ ಅದನ್ನು ಬದಲಾಯಿಸಿದರೆ ನಿಮ್ಮ ಯಶಸ್ಸು ನಿಮ್ಮ ಕೈಯಲ್ಲಿ. ನೀವು ಉತ್ತಮರಾಗಲು ಬಯಸಿದರೆ ಹೆಚ್ಚು ಅನುಭವಿ ಜನರಿಂದ ಸಲಹೆ ತೆಗೆದುಕೊಳ್ಳಲು ಪ್ರಾರಂಭಿಸಿ. ಹಾಗಾಗಿಯೇ ಹೇಳುವುದು ಸಜ್ಜನರ ಸಾವಾಸ ಹೆಜ್ಜೇನು ಸವಿದಂತೆ ಎಂದು. ನೀವು ಕಳೆದುಕೊಂಡದ್ದನ್ನು ನೀವು ಮರುಪಡೆಯಲು ಸಾಧ್ಯವಿಲ್ಲ. ಆದರೆ ನೀವು ಕಳೆದುಕೊಂಡ ವಿಷಯಗಳ ಬಗ್ಗೆ ದುಃಖಿಸುವುದನ್ನು ನಿಲ್ಲಿಸಿದರೆ ಭವಿಷ್ಯದಲ್ಲಿ ನೀವು ಗೆದ್ದೇ ಗೆಲ್ಲುತ್ತೀರಾ, ಗೆಲ್ಲಲು ಕೂಡ ಸಾಧ್ಯ. ಬಾಡಿಗೆ ಕಟ್ಟುವಾಗ ಸ್ವಂತ ಮನೆಯ ಬೆಲೆ, ಹಸಿವು ಆದಾಗ ಅನ್ನದ ಬೆಲೆ, ಕೆಲಸ ಇಲ್ಲದಿರುವಾಗ ಹಣದ ಬೆಲೆ, ದೂರವಾದಾಗ ಮನುಷ್ಯನ ಬೆಲೆ, ಸೋತಾಗ ಗೆಲುವಿನ ಬೆಲೆ ತಿಳಿಯುತ್ತದೆ. ಯಾವುದನ್ನೇ ಆಗಲಿ ಅಟ್ಟಿಸಿಕೊಂಡು ಹೋಗಬೇಡ, ಆಕರ್ಷಿಸು. ಕೆಟ್ಟದ್ದನ್ನು ಅಟ್ಟಿಸಿಕೊಂಡು ಹೋಗುವುದನ್ನು ಬಿಡು, ಒಳ್ಳೆಯದು ತಂತಾನೇ ಆಕರ್ಷಣೆಗೊಳ್ಳುತ್ತದೆ. ಗೆಲ್ಲುತ್ತೇನೆ ಎಂದು ಬಂದವನು ಸೋಲುವುದಕ್ಕೂ ಸಿದ್ಧನಿರಬೇಕು, ಅದು ಯಾರೇ ಆದರೂ ಸರಿ. ಧನ್ಯವಾದಗಳು.